ನಿಮಗೊಂದು ಮಾತು ಹೇಳ್ತೀನಿ ರೀ ಫ್ರೆಂಡ್ಸ, ಮಂದಿ ಇಟ್ಟು ಹೊಲಸಾಗ್ಯದಲ್ಲ, ಮಂದಿ ತಿಂದು ಮಂದಿದೇ ಬಾರಿಸಿ ಬರ್ತಾರ್ರಿ. ಯವ್ವಾ, ನಾನು ನೋಡೀನಿ ಖರೆ, ಇಂಥ ಮಂದಿಗೆ ಎಲ್ಲಿ ನೋಡಿಲ್ಲವ್ವಾ. ತಮ್ಮದಾರ ಒಂದು ರೂಪಾಯಿ ಖರ್ಚು ಮಾಡೋದಿಲ್ರಿ, ಮಂದಿ ತಿಂದು ಅವ್ರಿಗೆ ಒಂದು ಹೆಸರಿಟ್ಟು ಬರ್ತದ ನೋಡ್ರಿ ಮಂದಿ ಖರೇನೆ.
ಓ ಮಾಲಕ್ಕವ್ರ, ಏನ್ ಮಾಡಾತಿರಿ?
ಏನು ಇಲ್ಲ ನೋಡ್ರಿ, ಬರ್ರಿ.
ಊಟ ಆಯ್ತ್ರಿ?
ಏನ ಇಲ್ಲ ನೋಡ್ರಿ, ಮಾಡ್ಬೇಕ್ರಿ, ಅಡಿಗೆನೇ ಮಾಡ್ಬೇಕು ನೋಡ್ರಿ.
ಹಂಗಾದ್ರ ನಾನು ಅಡ್ಗಿ ಮಾಡಿಲ್ರಿ. ಒಂದ್ ಕೆಲ್ಸ ಮಾಡಮೇನ್ರಿ?
ಹೇಳ್ರಲ್ಲ.
ಎಲ್ಲಾ ತರ ತರಕಾರಿ ಹಾಕಿ ಮಸಾಲೆ ಅನ್ನ ಮಾಡಮೇನ್ರಿ, ಉಣಾಮ್ರಿ ನಾವ್ ಇಬ್ರು ಕೂಡಿ.
ಅಯ್ಯ, ಅದ್ರಾಗ ಏನಾಯ್ತು, ಮಾಡೋನ್ ತೋರಿ.
ಆಯ್ತ್ ತಗೋರಿ. ನೀವೇನೇನ್ ಕೊಡ್ತೀರಿ ಮಸಾಲೆ ಅನ್ನ ಮಾಡಾಕ?
ನಾ ಅಕ್ಕಿ ತೊಳಿಲಾಕ ನೀರ್ ಕೊಡ್ತೀನಲ್ರಿ. ಮುಂಜಾನೆ ಎದ್ದು ಹೆಣ್ಮಕ್ಳು ತಲೆ ಮ್ಯಾಗ ನೀರು ಹಾಕ್ಕೊಂಡು ಹಿಂಗೆ ಮಾಡಿ ಹಿಂಗೆ ಕೂಗುಲ್ ಹಾರಿಸ್ತಾರ ನೋಡ್ರಿ. ಅವಾಗ ಚುಮುಕ್ಕತ್ ಸಿಡಿತಾವ ನೋಡು ನೀರ. ಆಹಾ, ಅಟ್ಟೆ ಬಂದ ನೋಡ್ರಿ ನಮ್ಮ ಊರಾಗ ಇವತ್ತು ಮಳಿ.